ಸ್ನೇಹಿತರೆ, ಜಗತ್ತು ಹೆಣ್ಣಿನ ಮೇಲೆ ನಿಂತಿದೆ. ದ್ವಾಪರಯುಗ, ತ್ರೇತಾಯುಗ, ದುಶ್ಯಾಸನ, ದುರ್ಯೋಧನ, ರಾವಣನವರು ಹೆಣ್ಣಿಗಾಗಿಯೇ ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿರುವಂಥದ್ದು ಚರಿತ್ರೆಯಲ್ಲಿ ನಾವು ನೋಡಿದ್ದೇವೆ. ಚರಿತ್ರೆಯಲ್ಲಿ ನಾವು ನೋಡಿದ್ದೇವೆ. ಇವತ್ತು ಕಲಿಯುಗದಲ್ಲಿ ಉತ್ತುಂಗದ ಸ್ಥಿತಿಯಲ್ಲಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಅಭಿಮಾನಿಗಳ ಸೆಲೆಬ್ರಿಟಿಯಾಗಿ ಡಿ ಬಾಸ್ ಎಂದು ಕರೆಸಿಕೊಳ್ಳುವಂತಹ ದರ್ಶನ್ ಇವತ್ತು ಕೇವಲ ಒಂದು ಹೆಣ್ಣಿಗಾಗಿ, ಹೆಣ್ಣಿಗೋಸ್ಕರವಾಗಿ ಕೇವಲ ಒಂದು ಕಮೆಂಟನ್ನ ವಿಚಾರವಾಗಿಟ್ಟುಕೊಂಡು ಒಬ್ಬ ಅಮಾಯಕ ಯುವಕನನ್ನ ಕರೆದುಕೊಂಡು ಬಂದು ಹತ್ತಾರು ಜನ ಅಮಾಯಕನಿಗೆ ಹಿಂಸೆಯನ್ನು ಕೊಟ್ಟು ಅವನನ್ನ ಹತ್ಯೆ ಮಾಡಿ ಬಿಸಾಕ್ತಾರೆ ಅಂತಂದ್ರೆ ಅಮಾನವೀಯ ಅಲ್ವಾ ಇದು? ಒಂದು ಹೆಣ್ಣಿಗೋಸ್ಕರವಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಇವತ್ತು ಕೋಟ್ಯಾಂತರ ಅಭಿಮಾನಿಗಳು ಕುಳಿತು ಕುಪ್ಪಳಿಸ್ತಾರೆ. ಅಂತಹ ಉತ್ತುಂಗದ ಸ್ಥಿತಿಯಲ್ಲಿ ಇಟ್ಟಿದ್ದಂತಹ ದರ್ಶನ್ ಇವತ್ತು ಧೊಪ್ಪಂತ ಕೆಳಗಡೆ ಬಿದ್ದರು ಪೊಲೀಸ್ ಕಸ್ಟಡಿನಲ್ಲಿ ತಲೆ ತಗ್ಗಿಸಿ ನಿಲ್ಲುವಂತಹ ಪರಿಸ್ಥಿತಿಗೆ ಬಂದಿದ್ದು ಒಂದು ಹೆಣ್ಣು. ಹೆಣ್ಣನ್ನ ಮಾಯೆ ಅಂತಾರೆ. ಹೆಣ್ಣು ಜನ್ಮ ಕೊಡ್ತಾಳೆ, ಹೆಣ್ಣು ಸಹೋದರಿಯಾಗಿರ್ತಾಳೆ, ಹೆಣ್ಣು ಹೆಂಡತಿಯಾಗಿರ್ತಾಳೆ, ಹೆಣ್ಣು ಮಗಳಾಗಿರ್ತಾಳೆ, ಮೊಮ್ಮಗಳಾಗಿರ್ತಾಳೆ. ಹೆಣ್ಣು ತನ್ನ ಜೀವನದ ಉದ್ದಕ್ಕೂ ಸಹ ತ್ಯಾಗವನ್ನೇ ಮಾಡ್ಕೊಂತಾ ಬರ್ತಾ ಇದ್ದಾಳೆ. ನಾವು ಕಲಿಯುಗದಲ್ಲಿ ನಮ್ಮ ಪೀಳಿಗೆಯವರು ನಾವು ನೋಡ್ತಾ ಇದ್ರೆ ಹೆಣ್ಣನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ವಿ. ಕೆಲವು ಕಡೆ ಹೆಣ್ಣನ್ನ ಸ್ವಂತ ಲಾಭಕ್ಕೋಸ್ಕರ, ಲೈಂಗಿಕ ತೃಪ್ತಿಗೋಸ್ಕರ ಆಗಿ ಬಳಸ್ಕೊಳ್ತಾ ಇರುವಂಥದ್ದು, ಲೈಂಗಿಕ ದೌರ್ಜನ್ಯಗಳಿಗೆ ಬಳಸ್ಕೊಳ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಸ್ನೇಹಿತರೆ, ನಿಜಕ್ಕೂ ಜನ್ಮ ಕೊಟ್ಟಂತಹ ಹೆಣ್ಣನ್ನು ಪೂಜಿಸುವಂತಹ ನಾವು ಈ ಒಂದು ಪವಿತ್ರ ಗೌಡರ ವಿಚಾರದಲ್ಲಿ ದರ್ಶನ್ ಒಂದು ಕಮೆಂಟ್ಗೋಸ್ಕರವಾಗಿ ತನ್ನ ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡು, ಸ್ಥಿಮಿತವನ್ನು ಕಳೆದುಕೊಂಡು ತನ್ನ ಸಹಚರರೊಡನೆ ಒಬ್ಬ ರೇಣುಕಾಸ್ವಾಮಿ ಎಂಬ ಯುವಕನನ್ನ ಬರ್ಬರವಾಗಿ ಹತ್ಯೆ ಮಾಡಲಿಕ್ಕೆ ಮುಂದಾಗ್ತಾರೆ ಅಂತಂದ್ರೆ ಸಾಕ್ಷಿಗಳು ಹೇಳ್ತಾ ಇದೆ, CC ಫುಟೇಜ್ಗಳು ಹೇಳ್ತಾ ಇದೆ, ಅವರ ಸ್ಥಳದಲ್ಲಿ ಇದ್ರು ಅಂತೇಳಿ. ನಾವು ಇತಿಹಾಸ ನೋಡ್ತೇವೆ, ಚರಿತ್ರೆ ನೋಡ್ತೇವೆ, ಚರಿತ್ರೆಯಲ್ಲಿರುವಂಥ ಪಾಠಗಳನ್ನ ಕೇಳ್ತೇವೆ, ಚರಿತ್ರೆ ಹಾಗಿತ್ತು ಹೀಗಿತ್ತು ಅಂತ ಹೇಳ್ತೀವಿ. ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ನೋಡಿ, ಒಂದು ಹೆಣ್ಣಿಗೋಸ್ಕರವಾಗಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಇವತ್ತು ಜೈಲು ಪಾಲಾಗುವಂತಹ ಪರಿಸ್ಥಿತಿಗೆ ಡೊನಾಲ್ಡ್ ಟ್ರಂಪ್ ಅವರು ಬರ್ತಾ ಇದ್ದಾರೆ. ಬಹಳಷ್ಟು ಇಡೀ ಪ್ರಪಂಚಾದ್ಯಂತ ಈ ಹೆಣ್ಣಿಗೋಸ್ಕರ ಏನೆಲ್ಲ ನಡೀತಾ ಇದೆ ಅದರ ಪಾಠವನ್ನು ಕಲಿಯದ ದರ್ಶನ್ ಇವತ್ತು ಕೇವಲ ಒಂದೇ ಒಂದು ಕಮೆಂಟ್ಗೋಸ್ಕರವಾಗಿ ಆ ಹೆಣ್ಣು ಪವಿತ್ರ ಗೌಡರಿಗೆ ಮಾಡಿದಂತಹ ಒಂದು ಕಮೆಂಟನ್ನ ಆ ಹೆಣ್ಣು, ಆ ಪವಿತ್ರ ಗೌಡ ಬಚ್ಚಿಡ್ಬೋದಾಗಿತ್ತು. ಆ ಪವಿತ್ರ ಗೌಡ ಬಚ್ಚಿಟ್ಟಿದ್ದಿದ್ರೆ ಹತ್ತಾರು ಕುಟುಂಬಗಳು ಇವತ್ತು ಬದುಕೊಳ್ತಾ ಇದ್ವು, ಸೇಫ್ ಆಗ್ತಾ ಇದ್ವು. ರೇಣುಕಾಸ್ವಾಮಿ ಬದುಕಿರ್ತಿದ್ದ. ರೇಣುಕಾಸ್ವಾಮಿಯವರ ಪತ್ನಿ 4 ತಿಂಗಳ ಗರ್ಭಿಣಿ ಅವಳ ಜೀವನ ಕಟ್ಕೊಳ್ತಿದ್ಲು, ಅವರ ತಂದೆ ತಾಯಿಗಳ ಜೀವನ ಕಟ್ಕೊಳ್ತಿದ್ರು. ಈ 10 ಜನ ಏನು FIR ಆಗಿದೆಯಲ್ಲ, 10 ಜನರ ಜೀವನ ಕಟ್ಕೊಳ್ತಿದ್ರು, ಅವರ ಕುಟುಂಬಗಳು ಕಟ್ಕೊಳ್ತಿದ್ರು. ವಿಜಯಲಕ್ಷ್ಮಿ ಮತ್ತು ದರ್ಶನ್ ರವರ ಮಗ ಜೀವನ ಕಟ್ಕೊಳ್ತಿದ್ರು. ಈ ಏನು ಪವಿತ್ರ ಗೌಡರ ಜೀವನವೂ ಆಗ್ತಿತ್ತು. ದರ್ಶನ್ ಅನ್ನು ನಂಬಿಕೊಂಡಿರುವಂತಹ ಕನ್ನಡ ಚಿತ್ರರಂಗ ಇವತ್ತು ಕಾಟೇರದ ನಂತರ ಕಾಯುತ್ತಿದ್ದಂತಹ ಕನ್ನಡ ಚಿತ್ರರಂಗದಲ್ಲಿ ನೂರಾರು ಕುಟುಂಬಗಳು ಬದುಕೊಳ್ತಾ ಇದ್ವು. ಎಲ್ಲವೂ ಆಗಿದ್ದು ಪವಿತ್ರ ಗೌಡ ಒಬ್ಬ ಹೆಣ್ಣಿನಿಂದ. ಇದು ಪ್ರೀತಿಯೋ, ಕಾಮವೋ, ಮೋಹವೋ, ಹೆಂಡದ ಹಮಲೋ, ಗ್ಯಾಂಗಿನ ಮೂಲಕ ಒಬ್ಬ ಅಭಿಮಾನಿಯನ್ನ ಕೊಲೆ ಮಾಡ್ತಾರೆ ಅಂತ ಅಂದರೆ ಯಾವ ಸ್ಥಿತಿಗೆ ನಾವು ಹೋಗ್ತಾ ಇದ್ದೇವೆ? ನಾವಿನ್ನೂ ಪಾಠನೇ ಕಲಿತಾ ಇಲ್ವಲ್ಲ. ಒಂದು ಕಡೆ ಅಪ್ರಾಪ್ತ ಬಾಲಕಿಯರನ್ನ ಈ ಕಾಮಾಂಧರು ಅಪ್ರಾಪ್ತ ಬಾಲಕಿಯರನ್ನು ಹುರಿದು ತಿಂತಾ ಇದ್ದಾರೆ. ಮತ್ತೊಂದು ಕಡೆ ಈ ಹೆಣ್ಣು ಮಕ್ಕಳನ್ನ, ಜೀವ ಕೊಟ್ಟಂತಹ ಹೆಣ್ಣು ಮಕ್ಕಳನ್ನ ಕಾಮದ ತೃಷೆಗೆ ಅಪ್ರಾಪ್ತೆಯರು ಅಂತ ನೋಡದೆ 3 ತಿಂಗಳು, 3 ವರ್ಷ, 3 ತಿಂಗಳು ಒಂದು ಹಸುಳೆಯನ್ನು ಬಿಡದೆ 65-70 ವರ್ಷದ ವೃದ್ಧೆಯನ್ನು ಬಿಡದಂತೆ ಕಾಡುತ್ತಿರುವಂತಹ ಕಾಮಾಂಧರು ಒಂದು ಕಡೆ ಆದರೆ, ಈ ಅತ್ಯುನ್ನತ ಸ್ಥಾನದಲ್ಲಿ ಕುಳಿತಿರುವಂತಹ ಈ ಚಿತ್ರನಟರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನೋಡಿ, 3 ವಾರಗಳಿಂದ ನಾವು ಗಮನಿಸ್ತಾ ಬನ್ನಿ, ಬರೀ ಟಿವಿ ಚಾನೆಲ್ಗಳಲ್ಲಿ ಆ ಸುದ್ದಿಗಳಲ್ಲಿ ಬರೀ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯಗಳನ್ನ ನೋಡ್ತಾ ಇದ್ದೇವೆ. ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಸ್ಟೋರಿ ಮಾಡ್ಕೊಳ್ಳೋದು. ನಿವೇದಿತಾ ಗೌಡ, ಚಂದನ್ ಶೆಟ್ಟಿಯವರ ಡೈವರ್ಸ್ ಆಯಿತು, ಯುವರಾಜ ಮತ್ತು ಶ್ರೀದೇವಿಯ ಡೈವರ್ಸ್ ಆಯಿತು. ಇವತ್ತು ದರ್ಶನ್ ರವರು ಒಂದು ಅಮಾನವೀಯ ಕೃತ್ಯವನ್ನ ಮಾಡಿ ಯಾವ ಮನುಷ್ಯನು ಮಾಡಲಾರದಂತಹ ಹೀನ ಕೃತ್ಯವನ್ನು ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಪ್ರತಿಯೊಬ್ಬರು ತಲೆ ತಗ್ಗಿಸುವಂತಹ ವಿಚಾರ. ಏನು ಕಡಿಮೆ ಆಗಿತ್ರಿ ದರ್ಶನ್ಗೆ? ಕುಟುಂಬ ಇತ್ರಿ. ತೂಗುದೀಪು ಶ್ರೀನಿವಾಸ್ ಅಂತಹ ಮೇರು ನಟನ ಮಗನಾಗಿ ಒಂದು ಹೆಸರುವಾಸಿಯಾದಂತಹ ಒಬ್ಬ ದರ್ಶನ್ ರವರು ತುಂಬು ಕುಟುಂಬದಿಂದ ಬಂದಂಥವರು, ಪತ್ನಿಯನ್ನು ಹೊಂದಿರುವಂಥವರು, ಮಗನನ್ನು ಹೊಂದಿರುವಂಥ ಸುಂದರವಾದ ಸಂಸಾರವನ್ನು ಹೊಂದಿರುವಂತಹ ದರ್ಶನ್ ಈ ಅಡ್ಡದಾರಿಗೆ ಹೋಗಿದ್ದ್ಯಾಕೆ? ಈ ಹೆಂಡದ ಹಮಲಿಗೆ ಬಿದ್ದಿದ್ದ್ಯಾಕೆ? ಹತ್ತಾರು ಪ್ರಕರಣಗಳು, ಹತ್ತಾರು ಕೇಸುಗಳು, ಈ ಎಲ್ಲವನ್ನೂ ಮೀರಿ ಈಗಲಾದರೂ ಬದಲಾವಣೆ ಆಗ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡಿದ್ರೆ, ದರ್ಶನ್ ರವರು ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ ಏನು ತ್ರೇತಾಯುಗ ದ್ವಾಪರ ಯುಗದಲ್ಲಿ ನಾವು ಈ ರಾವಣ ಮತ್ತು ದುಶ್ಯಾಸನ, ದುರ್ಯೋಧನ, ಕೌರವರ ಏನು ಪಟಾಲ ಮೇಲಿತ್ತಲ್ಲ, ಅದೆಲ್ಲವನ್ನೂ ನಾವು ನೋಡ್ತಾ ಇದ್ದಂಥದ್ದನ್ನ ಇವತ್ತು ಕಲಿಯುಗದಲ್ಲಿ ದರ್ಶನ್ ಮೂಲಕ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದು ಇತಿಹಾಸದಲ್ಲಿ ದಾಖಲೆ ಮಾಡಬೇಕಾದಂಥ ದಿನ ಇವತ್ತು.
ಕೇವಲ ಒಂದು ಕಮೆಂಟ್ಗೆ, ತನ್ನ ಕಮೆಂಟ್ಗೋಸ್ಕರ ತನ್ನ ಮಾನಸಿಕ ಅಸ್ವಸ್ಥತೆಯನ್ನು ಕಳೆದುಕೊಂಡು, ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡು ಅಸ್ವಸ್ಥನಾಗಿ ಒಬ್ಬ ಅಮಾಯಕ, ಒಬ್ಬ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡುತ್ತಿರುವಂಥ ಒಬ್ಬ ಯುವಕನನ್ನ ಕರ್ಕೊಂಡು ಬಂದು ಅಂತಹ ಶೆಡ್ಡಿನಲ್ಲಿ ಹತ್ತಾರು ಜನ ಸೇರಿ ಸಾಯಿಸುವಂಥದ್ದು ಏನಿತ್ತು? ಅಷ್ಟೊಂದು ಆಕ್ರೋಶ ಇತ್ತ? ಒಂದು ಕಮೆಂಟ್ ಅಷ್ಟೊಂದು ಆಕ್ರೋಶವನ್ನು ತಂದಿಡ್ತಾ? ವಿಚಾರ ಮಾಡಬೇಕಲ್ಲ ನಾವು. ನಾವು ಯಾವತ್ತು ಪಾಠ ಕಲಿತೀವಿ? ಯಾವತ್ತು ನಾವು ಪಾಠ ಕಲಿತೀವಿ? ಹೆಣ್ಣನ್ನ ಮಾಯೆ ಅಂತಾರೆ, ಹೆಣ್ಣಿನ ಮಾಯೆ ಅಂತಾರೆ. ಆದರೆ ಅದೇ ಹೆಣ್ಣು ಒಬ್ಬ ಗಂಡಸಿನ ಮನಸ್ಸನ್ನ ಕೆಡಿಸಿ ಗಂಡಸನಿಗೆ ಏನು ಆಕ್ರೋಶ ಬರೋ ಥರ ಮಾಡಿ ಇವತ್ತು ಒಬ್ಬ ಅಮಾಯಕ ಜೀವಗಳಿಗೆ ಬಲಿಯಾಗೋ ಥರ ಮಾಡಿದ್ದು ನಿಜಕ್ಕೂ ಪವಿತ್ರ ಗೌಡರ ಸಹನೆ ಇರಬೇಕಾಗಿತ್ತು, ಪವಿತ್ರ ಗೌಡಗೆ ತಾಳ್ಮೆ ಇರಬೇಕಾಗಿತ್ತು. ಬಚ್ಚಿಡುವಂತಹ ಕೆಲಸ ಮಾಡಿದ್ರೆ ನಿಜಕ್ಕೂ ಹತ್ತಾರು ಕುಟುಂಬಗಳು ಉಳಿತಾ ಇದ್ವು. ಸ್ನೇಹಿತರೆ, ನಾವು ಇತಿಹಾಸ ನೋಡ್ತೇವೆ, ನಾವು ಚರಿತ್ರೆಯನ್ನ ಓದ್ತೀವಿ, ನೂರಾರು ಕಥೆಗಳನ್ನ ಪಠನ ಮಾಡ್ತೇವೆ. ಹಾಗಿರ್ಬೇಕು, ಹೀಗಿರ್ಬೇಕು, ಋಷಿ ಮುನಿಗಳು, ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದ ಅಂತ ಹೇಳ್ತೀವಿ, ಭಗವದ್ಗೀತೆ ಅಂತ ಹೇಳ್ತೀವಿ, ರಾಮಾಯಣ ಅಂತ ಹೇಳ್ತೀವಿ, ಎಲ್ಲವನ್ನೂ ಸಹ ಹೇಳ್ತೀವಿ. ಆದರೆ ನಮ್ಮ ಕಲಿಯುಗದಲ್ಲಿ ನಾವು ನಡೆದುಕೊಳ್ತಿರುವಂತಹ ರೀತಿ ನೋಡಿದ್ರೆ ಇಲ್ಲಿ ಯಾರಿಗೂ ಸಹ ಹೆಣ್ಣನ್ನ ಗೌರವಿಸಬೇಕು ಅಂತ ಒಂದು ಕಡೆ ಗೊತ್ತಿಲ್ಲ, ಹೆಣ್ಣು ನಾನು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ. ಈ ಎಲ್ಲದರ ಮಧ್ಯೆ ಈ ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಮನುಷ್ಯತ್ವವನ್ನೇ ಕಳೆದುಕೊಂಡು ಮೃಗಗಳಾಗಿ ಇವತ್ತು ಅಮಾಯಕ ಯುವಕರನ್ನ ಬಲಿ ತಗೊಳ್ತಾ ಇದ್ದೀವಲ್ಲ, ಇದು ಕಣ್ಣಿಗೆ ಕಂಡದ್ದು. ದರ್ಶನ್ ಅವರು ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ? ಕಾಟೇರದಂತಹ ಸಿನಿಮಾ, ಕ್ರಾಂತಿಯಂತಹ ಸಿನಿಮಾ, ಯಜಮಾನದಂತಹ ಸಿನಿಮಾ, ಈ ಎಲ್ಲಾ ಸಿನಿಮಾಗಳಲ್ಲಿ ಮೆಸೇಜ್ ಕೊಡ್ತಾ ಇದ್ದಂತಹ ದರ್ಶನ್ ಇವತ್ತು ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ? ಕಮೆಂಟ್ ಮಾಡಿದ್ರೆ, ತನ್ನ ಏನು ಗೆಳತಿಗೆ ಕಮೆಂಟ್ ಮಾಡಿದ್ರೆ ಅವನನ್ನ ಎಳ್ಕೊಂಡು ಬಂದು ಅವನನ್ನ ಹತ್ಯೆ ಮಾಡು ಅಂತ ಹೇಳ್ತಾ ಇದ್ದಾರ, ಹಿಂಸೆ ಮಾಡು ಅಂತ ಹೇಳುವಂತ ಮೆಸೇಜ್ ಕೊಡ್ತಾ ಇದ್ದಾರ? ನಿಜಕ್ಕೂ ಸ್ನೇಹಿತರೆ, ಬಹಳ ಬೇಸರದ ಸಂಗತಿ. ಬಹುಶಃ ಭಾರತದ ಇತಿಹಾಸದಲ್ಲಿ ಉತ್ತುಂಗ ಸ್ಥಿತಿಯಲ್ಲಿರುವಂತಹ ಒಬ್ಬ ನಟ ದೊಪ್ಪೆಂತ ಕೆಳಗಡೆ ಬಿದ್ದು ತನ್ನ ಜೀವನವನ್ನು ತಾನೇ ಕೈಯಾರೆ ಸರ್ವನಾಶ ಮಾಡಿಕೊಳ್ಳುತ್ತಿರುವಂತಹ ಯಾವುದಾದ್ರೂ ಒಬ್ಬ ನಟ ಇದ್ದರೆ ಅದು ಚಾಲೆಂಜ್.